ಯೂಶ್ವಲಿ poori ನಾವೆಲ್ಲ ಮನೇಲಿ ಮಾಡೇ ಮಾಡ್ತೀವಿ, ಮಕ್ಕಳಿಂದ ಹಿಡಿದು ದೊಡ್ಡೋರವರೆಗೂ ತುಂಬ ಇಷ್ಟ. ನೀವು ಪೂರಿಗೆ ಏನು ಮಾಡ್ತೀರಾ? ಮೊಸರು ಹಾಕ್ತೀರಾ ಅಥವಾ ನೀರು ಹಾಕಿ ಕಲಿಸ್ತೀರಾ? ನಾನು ಇವತ್ತು ಮಾಡಿರೋ ಪೂರಿಗೆ, ವಿಶೇಷವಾಗಿರೋ ಪೂರಿಗೆ ಒಂದು ತೊಟ್ಟು ನೀರು ಹಾಕಿಲ್ಲ, ಒಂದು ತೊಟ್ಟು ನೀರು ಹಾಕಿಲ್ಲ. ಎಷ್ಟು ಚೆನ್ನಾಗಿ ಉಬ್ಕೊಂಬಂದಿದೆ ನೋಡಿ. Welcome to Hema Nagaraj Vlogs. ನಾನು ಹೇಮಾ. ಯಾವ ರೀತಿ ಮಾಡಿದ್ರಿ ಹೇಮಾ? ನೀರಿಲ್ಲದೆ ಯಾವ ರೀತಿ ಹಾಲಲ್ಲಿ ಕಲಸಿದ್ರೆ? ಇಲ್ಲಪ್ಪ, ಹಾಲಿಲ್ಲ, ನೀರಿಲ್ಲ, ಮೊಸರಿಲ್ಲ. ಸೊ ಸಿಂಪಲ್ಲಾಗಿ ಒಂದು ತೊಟ್ಟು ನೀರು ಹಾಕದೆ ಮಾಡಿರೋ poori. ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ, 12 ಅವರ್ ಈ poori ಇಡಿ ಅಷ್ಟೇ ಗರ್ಗರಿಯಾಗಿ ನೋಡಿ ಬಲೂನ್ ಥರ ಊದ್ಕೊಂಡಿದೆ. ಸೋಡಾ ಹಾಕಿ, ಡೆಫಿನೆಟಾಗಿ ಸೋಡಾ ಹಾಕಿಲ್ಲ. ಸೋಡಾ ಹಾಕಿದ್ರೆ ಆರೋಗ್ಯಕ್ಕೂ ಒಳ್ಳೆಯದಲ್ಲ. ಎಷ್ಟು ಚೆನ್ನಾಗಾಗಿದೆ ನೋಡಿ, ಒಳಗಡೆ ಎಷ್ಟು ಚೆನ್ನಾಗಿ ಹಾಲೋ ಇದೆ, ಹೋಲ್ ಕಾಣ್ತಾ ಇದೆ ನಿಮಗೆ. ಸೊ ಈ ಅದ್ಭುತವಾದ poori ಯಾವುದ್ರಲ್ಲಿ ಮಾಡಿದ್ದೀನಿ ಅಂತ ನೋಡೋಣ ಬನ್ನಿ. ಹೊಸಬ್ರು ಯಾರು ಫಸ್ಟ್ ಟೈಮ್ ಚಾನಲ್ನ ವಿಸಿಟ್ ಮಾಡಿದರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ, 1 ರೂಪಾಯಿಯೂ ನಿಮ್ಗೆ ಖರ್ಚಾಗಲ್ಲ. ಇದಕ್ಕೆ ಒಂದು 2 ಚಮಚದಷ್ಟು ನಾನಿಲ್ಲಿ ಉದ್ದಿನ ಬೇಳೆನ ನೆನೆ ಹಾಕ್ಕೊಂಡಿದ್ದೀನಿ. 2 ಚಮಚ ಉದ್ದಿನ ಬೇಳೆಗೆ 2 ಚಮಚದಷ್ಟು ಮೊಸರು, ಹುಳಿ ಮೊಸರಾದರೂ ಪರವಾಗಿಲ್ಲ, ಮನೇಲಿ ಎಪ್ಪಾಕಿರೋ ಗಟ್ಟಿ ಮೊಸರಾದರೂ ಪರವಾಗಿಲ್ಲ. ಆದಷ್ಟು ಅಂಗಡಿಯಿಂದ ತಂದಿರೋ ಮೊಸರನ್ನ ಅವಾಯ್ಡ್ ಮಾಡಿ, ಮನೇಲಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಇದಕ್ಕೆ ನಾನು 1 ಕಪ್ಪಷ್ಟು ಚಿರೋಟಿ ರವೆ ತೊಗೊಂಡಿದ್ದೀನಿ, ಮತ್ತು ಅರ್ಧ ಕಪ್ಪಷ್ಟು ಗೋಧಿ ಹಿಟ್ಟು. ನಮ್ಮ ಮಾಮೂಲಿ ಮಲ್ಟಿಗ್ರೇನ್ ಆಟ ಬರುತ್ತಲ್ಲ ಅದು, ಯಾವುದಾದ್ರೂ 1 ಕಪ್ ಮೆಷರ್ಮೆಂಟ್ ಇರಲಿ. ಆಮೇಲೆ ಅದಕ್ಕೆ ಒಂದು 2ರಿಂದ 3 ಚಮಚದಷ್ಟು ನಾನಿಲ್ಲಿ ಉದ್ದಿನ ಬೇಳೆನ ನೆನೆ ಹಾಕ್ಕೊಂಡು ರುಬ್ಬಿದ್ನಲ್ಲ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನಿನ್ನೆಲ್ಲೂ ಒಂದು ತೊಟ್ಟು ನೀರಾಗಲಿ, ಹಾಲಾಗಲಿ ಮತ್ತು ಸೋಡಾ ಆಗಲಿ ಬಳಕೆ ಮಾಡಿಲ್ಲ. ಓಕೆನಾ ಫ್ರೆಂಡ್ಸ್? ಇನ್ನೂ ನಿಮಗೆ ಬೇಕಾದರೆ ಮೊಸರನ್ನ ಸ್ಕಿಪ್ ಮಾಡಿಬಿಟ್ಟು ಉದ್ದಿನ ಬೇಳೆಲಿರೋ ನೀರಲ್ಲೇ ಸ್ವಲ್ಪ ಪೇಸ್ಟ್ ಥರ ಮಾಡ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಫಸ್ಟು ಇದರಲ್ಲೇ ಕಲಿಸ್ಬೇಕು. ನಾವು ಎಕ್ಸ್ಟ್ರಾ ನೀರಾಗಲಿ ಏನೂ ಹಾಕ್ಕೊಳ್ಬಾರ್ದು, ಲಿಕ್ವಿಡ್ ಐಟಮು. ಓಕೆನಾ? ಇದಕ್ಕೆ 1 ಚಮಚದಷ್ಟು ಅಜ್ವೈನ್ನ ಹಾಕ್ತಾಯಿದ್ದೀನಿ, ವಿಶೇಷವಾದ ಸ್ವಾದ. ಮತ್ತು ಒಂದು ಅರ್ಧ ಚಮಚದಷ್ಟು ಎಣ್ಣೆ ಅಥವಾ ತುಪ್ಪ ಹಾಕೋಣ. ತುಪ್ಪ ಹಾಕ್ತಾಯಿದ್ದೀನಿ, ವಿಶೇಷವಾದ ಟೇಸ್ಟ್ ಕೊಡುತ್ತೆ. ನೀವು ಬಾಯಲ್ಲಿ ತಿಂತಿದ್ರೆ ಆ ಪೂರಿಯ ಅದ್ಭುತವಾದ ರುಚಿ. ಸೊ ಒಂದು ಸಲ ನಿಮ್ಮ ಮನೇಲೆಲ್ಲ ಟ್ರೈ ಮಾಡಿ. ಆಮೇಲೆ ಹೊಸಬ್ರು ಯಾರಾದರೂ ನೋಡ್ತಿದ್ರೆ ಅವ್ರಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳಕ್ಕೆ ಬರಲ್ಲ ಅಂತಂದರೆ ಪಕ್ಕದಲ್ಲಿ ಸಬ್ಸ್ಕ್ರೈಬ್ ಪಕ್ಕದಲ್ಲಿ 3 ಡಾಟ್ ಇದೆ, ಅಲ್ಲಿ ಒಂದು ಲೈಕ್, ಥಮ್ಸ್ ಅಪ್ ಕೊಡಿ ಸಾಕು. ಓಕೆನಾ? ಸೊ ಬನ್ನಿ, ಇದನ್ನು ಚೆನ್ನಾಗಿ ನಾದಬೇಕು. ಇದರಲ್ಲಿ ಒಂದು ಟಿಪ್ ಇದೆ ನಾದೋದು. ಫಸ್ಟ್ ಏನು ಅಂದರೆ ಇದನ್ನು ಚಪಾತಿ ಹಿಟ್ಟು ಥರ ಕಲಿಸ್ಕೊಂಬಿಡೋಣ. ಸೊ ಆದಷ್ಟು ನಮ್ಮ ಅಂಗೈಯಲ್ಲೇ ಕಲಸಿದ್ರೆ ಉತ್ತಮ, ಯಾಕಂದರೆ ಅದು ಸಾಫ್ಟ್ನೆಸ್ ಮೇಂಟೈನ್ ಮಾಡುತ್ತೆ ಮತ್ತು poori ಉಬ್ಬಕ್ಕೆ ಸಹಾಯ ಆಗುತ್ತೆ. ಈಗಾಗಲೇ ನಾನು ಹೇಳ್ದಂಗೆ ಚಿರೋಟಿ ರವೆ ಮತ್ತು ಉದ್ದಿನಬೇಳೆ ನಮಗೆ ಕ್ರಿಸ್ಪಿನೆಸ್ ಕೊಡೋದ್ರಲ್ಲಿ ಆ್ಯಕ್ಟ್ ಮಾಡುತ್ತೆ. ಮೊಸರು ಹಾಕಿರೋದ್ರಿಂದ ಸ್ವಲ್ಪ ಅದು ಏನಂತೀವಿ ಉಬ್ಬೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ನೀರು ಬೇಕೇ ಬೇಕು poori ಮಾಡಬೇಕು ಅಂತ ಏನೂ ಇಲ್ಲ. ಸೊ ಹಾಲು ನೀರು ಇಲ್ಲದೇ ನಾವು poori ಮಾಡ್ಬೋದು ಅಲ್ವಾ? ಸೊ ಇದನ್ನು ಕಲಸಿ ಒಂದು 5 ನಿಮಿಷ ನೆನೆ ಇಟ್ಬಿಡೋಣ. ಓಕೆನಾ? ಸ್ವಲ್ಪ ತುಪ್ಪ ಸವರ್ಬಿಟ್ಟು ಇದನ್ನು ಒಂದು ಮುಚ್ಚಳದಿಂದ ಮುಚ್ಚಿ ಇದೊಂದು 5 ನಿಮಿಷ ನೆನೆ ಆಗಲಿ. ಈ ಕಡೆ ನಾನು ಆಗಲೇ ಎಣ್ಣೆನ ಕಾಯಕ್ಕಿಟ್ಟಿರೋಣ, ಹದವಾಗಿ ಎಣ್ಣೆ ಕಾಯಿಸೋಣ. ಓಕೆನಾ? ಪೂರಿಲೆಲ್ಲ ಏನು ಅಂದರೆ ಚೆನ್ನಾಗಿ ಎಣ್ಣೆ ಕಾದಿರಬೇಕು. ಫಸ್ಟು ಹದವಾಗಿ ಕಾದಿರಲಿ. ನಾವು ಲಟ್ಟಿಸ್ಬೇಕಾದ್ರೆ ಉರಿನ ಜೋರು ಮಾಡೋಣ. ಇದನ್ನು ಒಂದು 5 ನಿಮಿಷ ಆಯಿತು, ಚೆನ್ನಾಗಿ ನಾದಬೇಕು, ಓಕೆನಾ? ಇದನ್ನು ಅಂಗೈಯಲ್ಲಿ ಇನ್ನೊಂದು 5 ನಿಮಿಷ ನಾದ್ಬಿಟ್ಟು ರಟ್ಟಣಿಗೆಯಲ್ಲಿ ಚೆನ್ನಾಗಿ ಹೊಡಿಬೇಕು ಇದನ್ನು. ಇದೇ ಸೀಕ್ರೆಟ್ ಟಿಪ್ಸು. ನೀವು ಯಾವುದೇ ಪೂರಿ ಚಪಾತಿ ಮಾಡಬೇಕಾದ್ರೆ ಹೊಡಿತೀರಾ ಈ ಥರ? ಹೊಡಿಯಲ್ಲ. ಸೊ ಬಟ್ ಈ ಪೂರಿಗೆ ಹೊಡಿಬೇಕು. ಯಾಕೆ ಅಂದರೆ ನಾವು ರವೆ ಹಾಕಿರ್ತೀವಿ, ಮತ್ತು ಏನಪ್ಪ ಉದ್ದಿನಬೇಳೆ, ಅದು ಆ್ಯಕ್ಟಿವೇಟ್ ಆಗಬೇಕು ನಮಗೆ. ಉಬ್ಬ ಕನ್ಸಿಸ್ಟೆನ್ಸಿ, ಉಬ್ಬ ಪವರ್ ಬರಬೇಕಲ್ಲ. ಸೊ ಒಂದು 5 ನಿಮಿಷ ಚೆನ್ನಾಗಿ ಅದನ್ನು ಲಟ್ಟಣಿಗೆ ಅಥವಾ ನಿಮ್ಮ ಹತ್ರ ಕುಟ್ಟಾಣಿ ಇದ್ದರೆ ಅದ್ರಲ್ಲಿ ಚೆನ್ನಾಗಿ ಕುಟ್ಟಿ. ಸೊ ಒಂಚೂರು ಎಣ್ಣೆಗೆ ಹಾಕಿ ನೋಡ್ತೀನಿ. ಸೊ ಈ ಥರ ಪೂರಿ ಇವತ್ತೇ ನಿಮ್ಮ ಮನೇಲೆಲ್ಲ ಟ್ರೈ ಮಾಡಿ. ಮೈದಾ ಉಪಯೋಗಿಸಿಲ್ಲ ನಾನು, ಎಲ್ಲೂ ಸೋಡಾ ಉಪಯೋಗಿಸಿಲ್ಲ. ಸೊ ನೀರು ಇಲ್ದಿರ ಮಾಡಿರೋ ಪೂರಿ. ಬನ್ನಿ ಒಂದ್ಸಲ ಕ್ಲೋಸಪ್ ವ್ಯೂ ನೋಡಿ, ನಮ್ಮ ಪೂರಿ ಹೆಂಗೆ ಉಬ್ಕೊಂಬರುತ್ತೆ. ಹಿಂಗೆ ಹಾಕಿದ ತಕ್ಷಣ ಉಬ್ಕೊಂಬರುತ್ತೆ ರೀ. ಪೂರಿ ಎಲ್ಲ ಮಾಡಬೇಕಾದ್ರೆ ಹೀಟು ಹೈಯಲ್ಲಿರಬೇಕು. ಸ್ಟಾರ್ಟಿಂಗಲ್ಲಿ ಸ್ಲೋ ಇರಲಿ, ಆಮೇಲೆ ಪೂರಿ ಒಸಿಬೇಕಾದ್ರೆ ಹೈ ಫ್ಲೇಮ್ ಇರಲಿ. ಒಂದೇ ಹೀಟ್ ಇರಬೇಕು ಪೂರಿ ಮಾಡಬೇಕಾದ್ರೆ. ನಾವು ಹೋಟ್ಲಲ್ಲಿ ನೋಡಿರ್ತೀವಲ್ಲ, ಒಂದೇ ಇವಾಗ ಒಂದು ಪ್ಲೇಟ್ ಪೂರಿ ತೊಗೊಂಡ್ರೆ 3 ಪೂರಿ ಕೊಡ್ತಾರೆ. 3 ಪೂರಿನೂ ಒಂದೇ ಕಲರ್ ಇರುತ್ತೆ, ಒಂದೇ ಉಬ್ಬಿರುತ್ತೆ. ಯಾಕೆ ಅಂದರೆ ಆ ಫ್ಲೇಮು ಹೀಟು ಜೋರಾಗಿರುತ್ತೆ. ನಾವು ಮನೇಲಾದರೆ ಒಂದ್ಸಲ ಹೈ ಫ್ಲೇಮು, ಒಂದ್ಸಲ ಲೋ ಫ್ಲೇಮಲ್ಲಿ ಲಟ್ಟಿಸ್ತಾ ಇರ್ತೀವಿ. ಯೂಶ್ವಲಿ ಪೂರಿದೆಲ್ಲ ಒಂದು 3 3 4 4 ಪೂರಿ ರೆಡಿ ಮಾಡಿ ಒಂದೇ ಸಲ ಕರೆದ್ಬಿಟ್ರೆ ಗ್ಯಾಸು ಸೇವ್ ಆಗುತ್ತೆ, ಹೈ ಟೆಂಪ್ರೇಚರ್ ಇರುತ್ತೆ, ಎಲ್ಲ ಪೂರಿನೂ ಒಂದೇ ಥರ ಉಬ್ಕೊಂಬಂದಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಉಬ್ಕೊಂಬಂದಿದೆ ಅಂತ. ಇವತ್ತಿನ ರೆಸಿಪಿ ನಿಮ್ಗೆ ಏನು ಅನಿಸ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ ಹೋಗಿ ಬರಲ್ಲ. ಎಲ್ಲರಿಗೂ ನಮಸ್ತೆ, thank you.